Naanuhindu. ನಮ್ಮ ಸಂಸ್ಕೃತಿ ನಮ್ಮ ಹೆಮ್ಮೆ, ಅದನ್ನು ಬೆಳೆಸೋಣ, ಅದನ್ನು ಉಳಿಸೋಣ.
ಆದೌ ಬ್ರಹ್ಮ ಹರಿರ್ಮಧ್ಯೆ ಅಂತ್ಯೋ ದೇವೋ ಸದಾಶಿವ ಮೂರ್ತಿತ್ರಯ ಸ್ವರೂಪಾಯ dattatreya ನಮೋಸ್ತುತೆ. ಶ್ರೀ ಗಣೇಶಾಯ ನಮಃ. ಅಧ್ಯಾಯ 20. ಶಿರೋಳ ಗ್ರಾಮದಲ್ಲಿ ವೇದಶಾಸ್ತ್ರ ಸಂಪನ್ನನಾದ ಬ್ರಾಹ್ಮಣನೊಬ್ಬನಿರ್ತಾನೆ. ಆತನ ಹೆಂಡತೆ ತುಂಬ ಪತಿವ್ರತೆಯಾಗಿರ್ತಾಳೆ. ಆ ದಂಪತಿಗಳಿಗೆ 5 ಮಕ್ಕಳು ಜನಿಸಿ ಮರಣ ಹೊಂದಿರ್ತಾರೆ. ಅನೇಕ ವ್ರತ ಮತ್ತು ಉಪವಾಸಗಳನ್ನು ಕೈಗೊಂಡರೂ ವ್ಯರ್ಥವಾಗಿರುತ್ತೆ. ಆಗ ಜ್ಯೋತಿಷಿಯನ್ನು ಕೇಳ್ತಾರೆ. ಆಗ ಜ್ಯೋತಿಷಿಯು, ನೀನು ಪೂರ್ವಜನ್ಮದಲ್ಲಿ ಒಬ್ಬ ಬ್ರಾಹ್ಮಣನಿಂದ ಸಾಲ ಪಡೆದು ಅವನಿಗೆ ಹಿಂತಿರುಗಿಸಿರಲಿಲ್ಲ. ಲೋಭಿಯಾದ ಆತ ಹಣದಾಸೆಯಿಂದ ಪ್ರಾಣತ್ಯಾಗ ಮಾಡಿದ್ದ. ಈಗ ಆತನೇ ಪಿಶಾಚಿಯಾಗಿ ನಿನ್ನ ಗರ್ಭಪಾತ ಮಾಡಿಸ್ತಾ ಇದ್ದಾನೆ. ಕಾರಣ ನೀನು ಅವನ ಉದ್ಧಾರವಾಗುವಂತೆ ಮಾಡಬೇಕು. ಅವನಿಗೆ 100 ವರಹಗಳನ್ನು ಕೊಡಬೇಕು ಮತ್ತು ಕೃಷ್ಣ ಪಂಚಗಂಗಾ ಸಂಗಮದಲ್ಲಿರುವ ಔದುಂಬರ ವೃಕ್ಷದ ಕೆಳಗಿರುವ ಗುರುಪಾದಕೆಗಳನ್ನು 1 ತಿಂಗಳವರೆಗೆ ಉಪವಾಸದಿಂದ ಪೂಜಿಸಬೇಕು. ಅಂದರೆ ನಿನ್ನ ಪಾಪವೆಲ್ಲವೂ ನಾಶವಾಗಿ ಶತಾಯುಷಿಗಳಾದ ಪುತ್ರರು ನಿನಗೆ ಜನಿಸ್ತಾರೆ ಅಂತ ಹೇಳ್ತಾರೆ. ಅದಕ್ಕೆ ಬ್ರಾಹ್ಮಣ ಪತ್ನಿಯು, ಸ್ವಾಮಿ, ನಾವು ಬಡವರು, 100 ವರಹಗಳನ್ನು ಎಲ್ಲಿಂದ ಕೊಡಲಿ? ಅದರ ಬದಲು ಶರೀರ ಶ್ರಮದಿಂದ ಶ್ರೀಗುರುವನ್ನು ಪೂಜಿಸಲು ಆಗುವುದಿಲ್ವೇ ಅಂತ ಕೇಳ್ತಾಳೆ. ಆಗ ಜ್ಯೋತಿಷಿಯು, ಶ್ರೀಗುರು ಸೇವೆಯನ್ನು ಮನಸ್ಸಿನಿಂದ ಮಾಡು, ಶ್ರೀಗುರು ನಿನ್ನ ಪಾಪಕ್ಷಾಲನ ಮಾಡ್ತಾನೆ, ನಿಮ್ಮ ಶಕ್ಯಕ್ಕೆ ಅನುಸಾರವಾಗಿ ಹಣವನ್ನು ವೆಚ್ಚ ಮಾಡ್ರಿ ಅಂತ ಹೇಳ್ತಾನೆ. ಈ ಮಾತನ್ನು ಕೇಳಿ ಬ್ರಾಹ್ಮಣ ಪತ್ನಿಯು ಶ್ರೀಗುರುವಿನ ಸ್ಥಾನಕ್ಕೆ ಹೋಗಿ ಸಂಗಮದಲ್ಲಿ ಸ್ನಾನ ಮಾಡ್ತಾಳೆ. ಗುರುಸ್ಮರಣೆ ಮಾಡುತ್ತಾ ನಿರಸನದಿಂದ ವ್ರತಸ್ಥಳಾಗಿ 3 ದಿನ ಅಲ್ಲಿಯೇ ಔದುಂಬರದ ಹತ್ತಿರ ಕಾಲ ಕಳೀತಾಳೆ. ಒಂದು ರಾತ್ರಿ ಸ್ವಪ್ನದಲ್ಲಿ ಭಯಂಕರ ಸ್ವರೂಪದ ಬ್ರಾಹ್ಮಣನು ಬಂದು, ನನ್ನ 100 ವರಗಳನ್ನು ಕೊಡು, ಇಲ್ಲವಾದರೆ ನಾನಿನ್ನ ಪ್ರಾಣ ತೆಗೆದುಕೊಳ್ಳುತ್ತೇನೆ, ನಿನ್ನ ವಂಶವನ್ನು ಕೂಡ ಬೆಳೆಯಲು ಬಿಡುವುದಿಲ್ಲ ಅಂತ ನುಡಿದು ಅವಳನ್ನು ಹೊಡಿಲಿಕ್ಕೆ ಶುರು ಮಾಡ್ತಾನೆ. ಅವಳು ಶ್ರೀ ಗುರುನಾಥನಿಗೆ ಶರಣು ಹೋಗ್ತಾಳೆ. ಆಗ ಶ್ರೀ ಗುರು ಅವಳಿಗೆ ಅಭಯವನ್ನು ಕೊಟ್ಟು ಆ ಪಿಶಾಚಿ ರೂಪದ ಬ್ರಾಹ್ಮಣನಿಗೆ, ಎಲ್ಲೋ ಇವಳನ್ನೇಕೆ ಹೊಡಿತಾ ಇರುವಿ ಅಂತ ಕೇಳ್ತಾರೆ. ಆಗ ಬ್ರಾಹ್ಮಣನು, ಪ್ರಭುವೇ, ಪೂರ್ವಜನ್ಮದಲ್ಲಿ ಇವಳು ನನ್ನ ದ್ರವ್ಯವನ್ನು ಅಪಹರಿಸಿದ್ಲು, ನಾನು ಪ್ರಾಣತ್ಯಾಗ ಮಾಡಿ ಈಗ ಪಿಶಾಚಿಯಾಗಿರುವೆ. ಕೃಪಾಳವಾದ ತಾವು ನನ್ನ ಪ್ರಾಣವನ್ನು ಅಪಹರಿಸಿದ ಇವಳ ಪಕ್ಷ ವಹಿಸಬಾರದು ಅಂತ ಕೇಳಲು ಶ್ರೀಗುರು ಸಿಟ್ಟಿಗೆದ್ದು, ನೀನು ನನ್ನ ಭಕ್ತರನ್ನು ಪೀಡಿಸಿದರೆ ನಿನಗೆ ದಂಡಿಸಬೇಕಾಗುತ್ತದೆ, ನಾನು ಹೇಳಿದಂತೆ ಕೇಳಿದರೆ ನಿನಗೆ ಸದ್ಗತಿಯಾಗುವುದು.
ಇವಳ ಹತ್ತಿರ ಇದ್ದಷ್ಟನ್ನು ಅವಳು ಕೊಡ್ತಾಳೆ, ಅವಳಿಂದ ಸ್ವೀಕರಿಸು, ಇಲ್ಲದಿದ್ದರೆ ಇಲ್ಲಿಂದ ಹೊರಟು ಹೋಗು ಅಂತ ನುಡಿಯಲು ಪಿಶಾಚಿಯು ಶ್ರೀ ಗುರುವಿಗೆ ವಂದಿಸಿ, ತಾವು ಹೇಳಿದಂತೆ ಕೇಳುತ್ತೇನೆ, ಆದರೆ ಈ ಪಿಶಾಚಿ ಜನ್ಮದಿಂದ ನನಗೆ ಉದ್ಧಾರ ಹೇಗೆ ಅಂತ ಕೇಳುತ್ತೆ. ಆಗ ಶ್ರೀ ಗುರುವು ಆ ಪಿಶಾಚಿಯನ್ನು ಕುರಿತು, ಈ ಬ್ರಾಹ್ಮಣ ಪತ್ನಿಯು ನಿನ್ನ ಉತ್ತರ ಕ್ರಿಯಾದಿಗಳನ್ನು ಮಾಡಿಸ್ತಾಳೆ, ನಿನಗೆ ಮೋಕ್ಷವು ಪ್ರಾಪ್ತಿಯಾಗುತ್ತೆ ಅಂತ ಹೇಳ್ತಾರೆ. ಆಗ ಈ ಬ್ರಾಹ್ಮಣ ಸ್ತ್ರೀಗೆ, ನಿನ್ನ ಹತ್ತಿರವಿದ್ದದ್ದನ್ನು ಪಿಶಾಚಿಯಾದ ಈ ಬ್ರಾಹ್ಮಣನಿಗೆ ಅರ್ಪಿಸು, 10 ದಿವಸಕ್ಕೆ ಅಷ್ಟತೀರ್ಥಗಳಲ್ಲಿ ಸ್ನಾನ ಮಾಡಿ ದಿನಾಲೂ ಔದುಂಬರ ಅಭಿಷೇಕವನ್ನು ಈ ಬ್ರಾಹ್ಮಣನ ಪರವಾಗಿ ಮಾಡು. ಇದರಿಂದ ನಿನಗೆ ತಟ್ಟಿದ ಬ್ರಹ್ಮಹತ್ಯಾ ದೋಷವು ದೂರವಾಗುತ್ತೆ ಹಾಗೂ ಪೂರ್ಣಾಯುಷಿ ಮಕ್ಕಳು ಕೂಡ ಜನಿಸ್ತಾರೆ ಅಂತ ಅಪ್ಪಣೆ ಕೊಡ್ತಾರೆ. ಕನಸಿನಿಂದ ಎಚ್ಚೆತ್ತು ಬ್ರಾಹ್ಮಣನ ಪತ್ನಿಯು ಶ್ರೀ ಗುರುವಿನ ಮಹಿಮೆಯನ್ನು ಕೊಂಡಾಡುತ್ತಾ ಸ್ವಪ್ನದಲ್ಲಿ ಕಂಡಂತಹ ಬ್ರಾಹ್ಮಣನ ಉತ್ತರಾಧಿಕಾರಿಗಳನ್ನು ಮಾಡಿಸ್ತಾಳೆ. ಇದರಿಂದ ಪಿಶಾಚಿಯು ಮುಕ್ತಿ ಹೊಂದುತ್ತೆ. ತರುವಾಯ ಆ ಸ್ತ್ರೀಯು ಇನ್ನೊಂದು ಸ್ವಪ್ನದಲ್ಲಿ ಶ್ರೀ ಗುರು ಪ್ರತ್ಯಕ್ಷ ಆದಂತೆಯೂ ಮತ್ತು ತನ್ನ ಮಡಿಲಲ್ಲಿ 2 ಫಲಗಳನ್ನು ಹಾಕಿದಂತೆಯೂ ಆಗುತ್ತೆ. ಶ್ರೀ ಗುರು ಅವಳಿಗೆ, ಎಲೆ ಭಕ್ತಳೆ, ನಿನಗೆ ಇಬ್ಬರು ಪುತ್ರರು ಜನಿಸುವರು ಅಂತ ಹೇಳಿದಂಗೆ ಕೂಡ ಆಗುತ್ತೆ. ದೃಷ್ಟಾಂತವನ್ನು ಕಂಡು ಅವಳು ಆನಂದಭರಿತಳಾಗ್ತಾಳೆ. ತನ್ನ ಪತಿಯೊಡನೆ ಶ್ರೀ ಗುರು ಪಾದುಕೆಯನ್ನು ಪೂಜಿಸಿ ಧನ್ಯಳಾಗ್ತಾಳೆ. ಮುಂದೆ ಅವಳಿಗೆ ಇಬ್ಬರು ಮಕ್ಕಳು ಜನಿಸ್ತಾರೆ. ತಂದೆ ತಾಯಿಗಳು ಆ ಪುತ್ರರನ್ನು ವೃತಬಂಧವನ್ನು ಆನಂದದಿಂದ ಮಾಡ್ತಾರೆ. ಎರಡನೆಯವನಿಗೆ ಚೌಲಕರ್ಮದ ಸಿದ್ಧತೆ ಮಾಡಿರ್ತಾರೆ. ಆದರೆ ಆ ದಿನ ಮಧ್ಯರಾತ್ರಿಯಲ್ಲೇ ಆ ಕುಮಾರನು ಧನುರ್ವಾತ ಪೀಡಿತನಾಗಿ ಸಾಯಂಕಾಲವೇ ಮರಣ ಹೊಂದಿಬಿಡ್ತಾನೆ. ಆಗ ಆಕೆ ಬ್ರಾಹ್ಮಣ ಪತ್ನಿಯು ಶೋಕಸಾಗರದಲ್ಲಿ ಮುಳುಗಿಬಿಡ್ತಾಳೆ. ಅನೇಕ ಬಗೆಯಿಂದ ಆಕ್ರೋಶ ಕೂಡ ಮಾಡ್ತಾಳೆ. ಮಗನ ಹೆಣವನ್ನು ತೊಡೆಯ ಮೇಲೆ ಇಟ್ಟುಕೊಂಡೇ, ಎಲೈ ಪ್ರಾಣರಕ್ಷಕನೇ, ನಮ್ಮನ್ನು ಎಲ್ಲಿ ಬಿಟ್ಟು ಹೋಗ್ತಾ ಇದೀಯಾ? ನಿನ್ನನ್ನು ನಾನು ಹೇಗೆ ಮರೆಯಲಿ? ನೀನು ಜನಿಸಿದಾದಿಂದ ನಾವು ಎಷ್ಟು ಸಂತೋಷದಿಂದ ಇದ್ವಿ, ಈಗ ಅದೆಲ್ಲವೂ ಸ್ವಪ್ನವಾಯ್ತೆ. ಹಿಂದಿನ ದುಃಖವನ್ನೆಲ್ಲ ನಾವು ಮರೆತಿದ್ವಿ. ಶ್ರೀ ಗುರು ನನಗೆ ಕೊಟ್ಟಿರುವ ಪ್ರಸಾದದಿಂದ ನೀನು ಹುಟ್ಟಿದ್ದಿ, ನಿನ್ನನ್ನಗಲಿ ನಾನು ಹೇಗೆ ಜೀವಿಸಲಿ ಅಂತ ಹಲುಬಿ ದುಃಖ ಮಾಡ್ತಾ ಇರ್ತಾಳೆ. ಕೂಡಿದ ಜನರು ಅವಳಿಗೆ ಅನೇಕ ಬಗೆಯಿಂದ ಉಪದೇಶ ಮಾಡ್ತಾರೆ. ಹರಿಹರ ಅವತಾರಿಗಳಿಗೂ ಕೂಡ ಸ್ಥಿರವಾಗಿರಲಿಲ್ಲ. ವಿಧಿಲಿಖಿತವನ್ನು ತೊರೆಯುವುದು ಯಾರಿಂದಲೂ ಸಾಧ್ಯವಿಲ್ಲ ಅಂತ ಸಮಾಧಾನ ಹೇಳಿದರೂ ಬ್ರಾಹ್ಮಣ ಪತ್ನಿಯು ಕಿವಿಗೊಡುವುದಿಲ್ಲ.
ಆ ಸ್ತ್ರೀಯು ಅವರಿಗೆ ಪ್ರತಿಯಾಗಿ ಶ್ರೀ ಗುರುವನ್ನು ನನಗೆ ಪೂರ್ಣಾಯುಷಿ ಪುತ್ರರು ಜನಿಸುವರು ಅಂತ ವರವನ್ನು ಕೊಟ್ಟಿದ್ರು. ಅವರ ವಾಕ್ಯವೆಂದು ಮಿಥ್ಯವಾಗಲಾರದು. ನಾನು ಮಗನೊಡನೆ ಪ್ರಾಣವನ್ನು ತೊರಿತೀನಿ, ನನಗೆ ವರವನ್ನು ಕೊಟ್ಟ ಸ್ವಾಮಿಗಳಿಗೆ ನನ್ನನ್ನೂ ಕೊಂದ ಪಾಪವು ತಟ್ಟಲಿ ಅಂತ ಶ್ರೀ ಗುರುವನ್ನು ವಿರೋಧ ಭಕ್ತಿಯಿಂದ ಸ್ಮರಿಸ್ತಾಳೆ. ಹೇ ದೇವ, ನಿನ್ನಲ್ಲಿ ನಂಬಿಕೆ ಇಟ್ಟು ನನಗೆ ವಿಶ್ವಾಸಘಾತ ಮಾಡ್ತೀಯಾ? ನಿನ್ನ ನುಡಿಯನ್ನು ನಾನು ಸತ್ಯ ಅಂತ ಹೇಗೆ ತಿಳಿಲಿ? ನೀನು ನಮಗೆ ಅಭಯ ಕೊಟ್ಟು ಈಗ ತ್ಯಾಗ ಮಾಡುವುದು ನಿನಗೆ ಯುಕ್ತವೇ? ಆಕಳು ಹುಲಿಗೆ ಅಂಜಿ ಕಟುಕನಿಗೆ ಶರಣು ಹೋದರೆ ಆತನೇ ಅದನ್ನು ಕೊಂದಂತಾಯಿತು ಅಂತ ಹಲುಬಿ ಮಗನ ಶವದೊಡನೆ ಪೂರ್ತಿ ರಾತ್ರಿ ಕಳೀತಾಳೆ. ಮರುದಿನವೂ ಬ್ರಾಹ್ಮಣರಿಗೆ ಶವ ಸಂಸ್ಕಾರ ಮಾಡಲಿಕ್ಕೆ ಬಿಡೋದಿಲ್ಲ. ಆ ಬ್ರಾಹ್ಮಣರಿಗೆ ಈ ಶವದೊಡನೆ ನನ್ನ ದೇಹಕ್ಕೂ ಅಗ್ನಿ ಸಂಸ್ಕಾರ ಮಾಡ್ರಿ ಅಂತ ಹೇಳ್ತಾಳೆ. ಬ್ರಾಹ್ಮಣರು ಇವರನ್ನು ಹಳೆಯಲಿಕ್ಕೆ ಶುರು ಮಾಡ್ತಾರೆ. ಇವಳೆಂಥ ಕರ್ಕಶಿಯು, ಮೃತದೇಹದೊಡನೆ ಸಜೀವ ದೇಹವನ್ನು ಸುಡುವುದು ಎಂತಹ ಧರ್ಮ ಅಂತ ಹೇಳ್ತಾರೆ. ಎಂಬಲ್ಲಿಗೆ ಶ್ರೀ ಗುರುಚರಿತ್ರೆಯ 20ನೇ ಅಧ್ಯಾಯವು ಸಮಾಪ್ತಿಯಾಯಿತು. ಶ್ರೀ ಗುರುಭ್ಯೋ ನಮಃ.